ಇನ್ನು ಪ್ರಜ್ವಲ್ ರೇವಣ್ಣ ದೌರ್ಜನ್ಯವೆಸಗಿದ ಮಹಿಳೆಯರಿಗೆ ಒತ್ತಡ ಹೇರಲಾಗ್ತಾ ಇದೆಯಾ? SIT ವಿಚಾರಣೆಗೆ ಹಾಜರಾಗದಂತೆ ಮಹಿಳೆಯರ ಮೇಲೆ ಒತ್ತಡನ? ರೇವಣ್ಣ ಕುಟುಂಬದಿಂದ ಸಂತ್ರಸ್ತ ಮಹಿಳೆಯರ ಮೇಲೆ ಒತ್ತಡ ಹೇರಲಾಗ್ತಾ ಇದೆಯಾ? ರಾಜಕೀಯ ಭವಿಷ್ಯ ಕಳೆದುಕೊಳ್ತೀರಿ, ಯಾರು SIT ತನಿಖೆಗೆ ಹಾಜರಾಗಬೇಡಿ. ಮಹಿಳೆಯರಿಗೆ ಪರೋಕ್ಷವಾಗಿ ಬೆದರಿಕೆ ಹಾಕ್ತಾ ಹಾಗಿದ್ರೆ ರೇವಣ್ಣ ಫ್ಯಾಮಿಲಿ ದೂರ್ ಕೊಡೋದಕ್ಕೆ ಸಂತ್ರಸ್ತ ಮಹಿಳೆಯರು ಹಿಂದೇಟ್ ಹಾಕ್ತಾ ಇದ್ದಾರ? ರೇವಣ್ಣ ಕುಟುಂಬಕ್ಕೆ ಹೆದರಿ ಮೌನಕ್ಕೆ ಶರಣಾದ್ರ ಮಹಿಳೆಯರು. ಒತ್ತಡದ ಬಗ್ಗೆ ಎಲ್ಲಿಯೂ ಕೂಡ ಸಂತ್ರಸ್ತ ಮಹಿಳೆಯರು ಬಾಯಿ ಬಿಡ್ತಾ ಇಲ್ಲ. ಸಂತ್ರಸ್ತ ಮಹಿಳೆಯರು ಯಾರೂ ಕೂಡ ದೂರು ಕೊಡದಂತೆ ಅವರ ಮೇಲೆ ಒತ್ತಡವನ್ನ ಹೇರಲಾಗ್ತಾ ಇದೆಯಾ? ಹಾಗಿದ್ರೆ ರೇವಣ್ಣ ಕುಟುಂಬ ಸಂತ್ರಸ್ತ ಮಹಿಳೆಯರ ಮೇಲೆ ಒತ್ತಡ ಹೇರ್ತಾ ಇದೆಯಾ? ಭವಿಷ್ಯ ಕಳೆದುಕೊಳ್ತೀರಿ, ಯಾರು SIT ತನಿಖೆಗೆ ಹಾಜರಾಗಬೇಡಿ ಅಂತ ಮಹಿಳೆಯರಿಗೆ ಪರೋಕ್ಷವಾಗಿ ರೇವಣ್ಣ ಕುಟುಂಬದಿಂದ ಬೆದರಿಕೆ ಹಾಕಲಾಗ್ತಾ ಇದೆಯಾ? ಎಸ್, ಈ ಬಗ್ಗೆ ಡೀಟೇಲ್ಸ್ ಪಡೆಯೋಣ. ನಮ್ಮ ಪ್ರತಿನಿಧಿ ಹರೀಶ್ ಈಗ ಸಂಪರ್ಕದಲ್ಲಿದ್ದಾರೆ. ಹರೀಶ್, ಪ್ರಜ್ವಲ್ ರೇವಣ್ಣ ವಿರುದ್ಧ ಕೇಳಿ ಬಂದಂತಹ ಈ ಗಂಭೀರ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಒಂದು ಎಫ್ಐಆರ್ ಆಗಿದೆ. ಆದರೆ ಈ ಸಂತ್ರಸ್ತ ಮಹಿಳೆಯರಿದ್ದಾರೆ, ಅವ್ರು ಯಾರು ಕೂಡ ಇನ್ನೂ ದೂರನ್ನ ಕೊಟ್ಟಿಲ್ಲ, ಅವರನ್ನ ವಿಚಾರಣೆಗೊಳಪಡಿಸಲಾಗುತ್ತೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇತ್ತು. ಈಗ ನೋಡ್ತಾ ಹೋದ್ರೆ ಆ ಮಹಿಳೆಯರ ಮೇಲೆ ಒತ್ತಡ ಹೇರಲಾಗ್ತಾ ಇದೆಯಾ? ಬರಬೇಡಿ, ದೂರು ಕೊಡಬೇಡಿ, ವಿಚಾರಣೆಗೆ ಒಳಪಡಬೇಡಿ ಅಂತ ಏನ್ ಡೀಟೇಲ್ಸ್ ಲಭ್ಯ ಆಗ್ತಿದೆ?
ಪ್ರತಿಮಾ, ಹಾಸನ ಜಿಲ್ಲೆಯಲ್ಲಿ ಸಾಕಷ್ಟು ಸಂಚಲನವನ್ನು ಮೂಡಿಸಿರುವಂತಹ ಪ್ರಕರಣ ಪೆನ್ಡ್ರೈವ್ ವೈರಲ್ ಪ್ರಕರಣ. ಪ್ರಜ್ವಲ್ ರೇವಣ್ಣನವರದ್ದು ಅಶ್ಲೀಲ ವಿಡಿಯೋ ವೈರಲ್ ಆಗಿದೆ ಅನ್ನುವಂತಹ ಪ್ರಕರಣ ಸಾಕಷ್ಟು ವಿಚಾರ ಈಗಾಗಲೇ ಚರ್ಚೆ ನಡೀತಾ ಇತ್ತು. ಎಸ್ I T ತನಿಖೆ ನಡೆಸಿದೆ. ಪ್ರಜ್ವಲ್ ರೇವಣ್ಣ ಮತ್ತು ಎಚ್ ಡಿ ರೇವಣ್ಣ ಅವರಿಗೆ ನೋಟಿಸನ್ನು ಜಾರಿ ಮಾಡಿದೆ. ಆದರೆ ಸ ವಿಡಿಯೋದಲ್ಲಿ ಇದ್ದಾರೆ ಎನ್ನಲಾದಂತಹ ಜೆ ಡಿ ಎಸ್ ಒಂದು ಪಕ್ಷದ ಮಹಿಳೆಯರು ಅಥವಾ ಹಾಸನ ನಗರದ ಮಹಿಳೆಯರು ಯಾರೂ ಸಹ ಇದುವರೆಗೂ ಆ ವಿಡಿಯೋದಲ್ಲಿ ಇದ್ದಾರೆ ಎನ್ನಲಾದಂಥ ಮಹಿಳೆಯರು ಇದುವರೆಗೂ ಎಲ್ಲೂ ಸಹ ಸ ಎಸ್ I T ಎದುರಾಗಲಿ ಎಲ್ಲೂ ಸಹ ಇದುವರೆಗೂ ಸಿಕ್ಕಿಲ್ಲ. ಜೊತೆಗೆ ಎಸ್ I T ಎದುರು ಹಾಜರಾಗಬೇಡಿ ಅನ್ನುವಂತಹ ನಿರ್ದೇಶನವನ್ನು, ಸೂಚನೆಯನ್ನು ಜೆ ಡಿ ಎಸ್ ನಾಯಕರು ಕೊಟ್ಟಿದ್ದಾರೆಯಾ ಅನ್ನುವಂಥ ಅನುಮಾನ ಈಗ ಸೃಷ್ಟಿಯಾಗ್ತಾ ಇದೆ. ಜೊತೆಗೆ ಎಚ್ ಡಿ ರೇವಣ್ಣ ಕುಟುಂಬದಿಂದ ಒತ್ತಡ ಇದೆಯಾ? ಮಹಿಳೆಯರು ಯಾರೂ ಸಹ ಏನು ವಿಡಿಯೋದಲ್ಲಿ ಇದ್ದಾರೆ ಎನ್ನಲಾದಂಥ ಮಹಿಳೆಯರು ಯಾರೂ ಸಹ ಎಸ್ I T ಎದುರು ಹಾಜರಾಗಬಾರ್ದು ಹಾಜರಾಗಬಾರ್ದು ನಿಮಗೆ ರಾಜಕೀಯ ಭವಿಷ್ಯವನ್ನು ಕಳೆದುಕೊಡ್ತೇವೆ, ಜೊತೆಗೆ ನಿಮಗೆ ಮುಂದಿನ ಭವಿಷ್ಯಕ್ಕೂ ತೊಂದರೆ ಆಗುತ್ತೆ ಅನ್ನುವಂತಹ ಒಂದು ಎಚ್ಚರಿಕೆಯನ್ನು ನೀಡಿದ್ದಾರೆಯಾ ಅನ್ನುವಂತಹ ಚರ್ಚೆ ಈಗ ಸದ್ಯ ಹಾಸನದಲ್ಲಿ ನಡೀತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಅದಕ್ಕೆ ಪೂರಕ ಸಾಕ್ಷಿ ಎಂಬಂತೆ ಇರುವಂತಹದ್ದು ಎಸ್ I T ಎದುರು ಇದುವರೆಗೂ ಸಹ ಯಾರೂ ಮಹಿಳೆಯರು ಹೋಗಿಲ್ಲ. ಜೊತೆಗೆ ದೂರನ್ನು ಸಹ ಯಾವ ಸಂತ್ರಸ್ತ ಮಹಿಳೆಯರು ಸಹ ಕೊಟ್ಟಿಲ್ಲ. ಇದನ್ನು ಗಮನಿಸಿದಾಗ ಆ ಮಹಿಳೆಯರಿಗೆ ರಾಜಕೀಯವಾಗಿ ಒತ್ತಡ ಹೇರಲಾಗ್ತಾ ಇದೆಯಾ ಅನ್ನುವಂಥ ಅನುಮಾನ ಎದುರಾಗ್ತಾ ಇರ್ತಕ್ಕಂಥದ್ದು. ಪ್ರತಿಮಾ.
ಎಸ್ ಹರೀಶ್, ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ನಿಮ್ಮಿಂದ ಪಡ್ಕೊಳ್ತೀನಿ. ಒಂದು ಕ್ವಿಕ್ ಬ್ರೇಕ್ ನ ಸಮಯ ಆಗಿದೆ. ಬ್ರೇಕ್ ಆದ್ಮೇಲೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇನ್ನಷ್ಟು ಅಪ್ಡೇಟ್ಸ್ ಅನ್ನ ನೀಡ್ತಾ ಹೋಗ್ತೀನಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.